ಹೊಡೆದು ಸಾರದ್ ಮ್ಯಾಗ ನಿಂತ್ಕೊಂಡ್ ಕೈ ಹೊಡೆದು, ಸಾರದ್ ಮ್ಯಾಗ ನಿಂತ್ಕೊಂಡ್ ಕೈ ಹೊಡೆದು ಹೋರಿ ಹರಿಯೋದಲ್ಲ. ನಿಯತ್ನ್ಯಾಗ ಗಣಮಕ್ಳಾದ್ರ ನಿಯತ್ನ್ಯಾಗ ನಿಂತ್ಕೊಂಡ್ ಹೋರಿ ಹರಿಯನ್ನ. ಹೋರಿ ಹೆಸರಣ ದೇವಿ ಹೊಸರು ಕದಂಬ ಅಂತ ಹೇಳಿ. ಕದಂಬ ಅಂದ್ರಣ ನಾವು ಒಂದು ವಿಷ್ಣುವರ್ಧನ್ ಅವರ ಅಭಿಮಾನಿ, ಹಂಗಾಗಿ ಕದಂಬ ಅಂತೇಳಿ ಹೆಸರಿಟ್ಟೇವಿ ಹೋರಿಗೆ. ಅಣ್ಣ ಹೋರಿ ಅಣ್ಣ 3 ರೌಂಡ್ ಹೋರಿ ಬಿಟ್ಟೇವಿ, ಇದು 4ನೇ ರೌಂಡ್ ಪಾಳೆ ಹಚ್ಚೇವಿ. ನಿಯತ್ತಿಲಿ ಹಬ್ಬ ಮಾಡ್ತೇವಿ. ಅದು ಇನ್ನೂ ಒಂದಣ್ಣ, ಹೋರಿ ಅಣ್ಣ ಬಿಡಲ್ಲೇ ಸ್ವಲ್ಪ ಕಾಡೈತಿ, ಹಂಗಾಗಿ ಜಾಸ್ತಿ ಬಿಡಲ್ಲ ಹೋರಿನ, ಏನ್ರ ಮಾಡ್ಕೊಂತಿದೆ ಅಂತ ಹೇಳಿ. ಅದ್ರ ಸಂಬಂಧ ಅಣ್ಣ ನಿಯತ್ತಿಲೆ ಪ್ರೈಸ್ ಕೊಟ್ರಣ, ಹಬ್ಬ ನೋಡಿದ್ರೆ ಪ್ರೈಸ್ ಕೊಟ್ರ ಕೊಡಂತ ಹೋರಿ. ಯಾಕಂದ್ರ ಬಂಪರ್ ಹೊಡೆದೇವಿ ತವ್ರ ಮನೆಯಾಗ. ಇಷ್ಟ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಹೋರಿ ಹಬ್ಬ. ಆ
ಗೋಡಂಬಿ ಹಬ್ಬದಾಗ ಎರಡ ರೌಂಡ್ಗೆ.
ಗೋಡಂಬಿ ಹಬ್ಬದಾಗ ಎರಡ್ ರೌಂಡ್ ಬಿಟ್ಟೇವಿ. ಹೋರಿ ಹಬ್ಬಣ, ಹೋರಿ ಹಬ್ಬ ಮಾಡ್ರಿ ಏನ್ ಅಣ್ಣ? ಹೋರಿ ಹಬ್ಬ ಮಾಡ್ರಿ ಅಣ್ಣ, ನಿಯತ್ತಿಲೆ ಹರಿಬೇಕು ಹೋರಿನ. ಏನೋ ಒಂದಣ ಎಲ್ಲೇ ಸಾರ ಕೊಡ್ದು ಸಾರದ್ ಮ್ಯಾಗ ನಿಂತ್ಕೊಂಡ್ ಕೈ ಹೊಡೆದು, ಸಾರದ್ ಮ್ಯಾಗ ನಿಂತ್ಕೊಂಡ್ ಕೈ ಹೊಡೆದು ಹೋರಿ ಹರಿಯೋದಲ್ಲ. ನಿಯತ್ನ್ಯಾಗ ಗಣಮಕ್ಳಾದ್ರ ನಿಯತ್ನ್ಯಾಗ ನಿಂತ್ಕೊಂಡ್ ಹೋರಿ ಹರಿಯನ್ನ ನಮಗ ಅಭಿಮಾನ ಐತಿ. ಹೋರಿ ಹಿಡಿದ್ರೆ ನಾವು ಸನ್ಮಾನನ್ನು ಮಾಡ್ತೇವಿ. ಯಾವ್ದಾರ ಕೊಡಿ ಅಣ್ಣ, ಆದ್ರ ನಿಯತ್ತಿಲೆ ಕೊಡ್ಬೇಕಣ್ಣ, ನಿಯತ್ತಿಲೆ ಕೊಡ್ಬೇಕು. ಲಂಚ ಇಸ್ಕೊಂಡು ಬಹುಮಾನ ಕೊಡೋದಲ್ಲ. ಲಂಚ ಕೊಡದಾದ್ರೆ ನಾವು ಕೊಟ್ ಬೇಕಾದಂತ ಬಹುಮಾನ ಹೊಡಿತೀವಿ, ಅದು ನಮ್ಗೆ ಇಷ್ಟ ಇಲ್ಲ. ನಿಯತ್ತಿಲೆ ಹಬ್ಬ ಮಾಡ್ಬೇಕು, ನಿಯತ್ತಿಲೆ ಪ್ರೈಸ್ ಹೊಡಿಬೇಕು ಅನ್ನೋದು ಬಾಳ ಐತಣ್ಣ ಅಷ್ಟ. ಯಾರ ಡೈಲಾಗ್ ಹೇಳ್ತೀರಪ್ಪ?